ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಪ್ರತಿಯೊಬ್ಬರು ಮದುವೆಯಾದಂತಹ ದಂಪತಿಗಳು ತಮ್ಮ ವಿವಾಹ ನೋಂದಣಿಯನ್ನು ಮಾಡ್ತಕ್ಕಂಥದ್ದು ಕಂಪಲ್ಸರಿಯಾಗಿ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಆದರೆ ಈಗ ಅದನ್ನು ಆನ್ಲೈನ್ನಲ್ಲಿ ಮಾಡ್ತಕ್ಕಂಥದ್ದು ಈಗ ಅನುಷ್ಠಾನವನ್ನು ತಂದಿದ್ದಾರೆ ಸ್ನೇಹಿತರೆ. ಇದಕ್ಕೆ ಮುಂಚೆ ರಿಜಿಸ್ಟರ್ ಆಫೀಸ್ನಲ್ಲಿ ಹೋಗಿ ನೀವು ಅಲ್ಲಿ ವಿವಾಹವನ್ನು ನೋಂದಣಿ ಮಾಡಿಸ್ಬೇಕಾಗಿತ್ತು. ಈಗ ಅದು ಯಾವುದೇ ಸಮಸ್ಯೆ ಇಲ್ಲದೆ ನೀವು ಮನೆಯಲ್ಲೇ ಕೂತು ಆನ್ಲೈನಲ್ಲಿ ಮಾಡ್ಬೋದು ಅಥವಾ ನೀವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿಸ್ಬೋದು ಸ್ನೇಹಿತರೆ. ಆ ಥರದ್ದೊಂದು ವ್ಯವಸ್ಥೆನೇ ಈಗ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾದ್ರೆ ಇಷ್ಟೇ, ವಿಡಿಯೋ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ನೋಡಿ, ಆನ್ಲೈನ್ ಮೂಲಕ ಈಗ ವಿವಾಹ ನೋಂದಣಿ. ಇನ್ನು ಮುಂದೆ ವಿವಾಹ ನೋಂದಣಿಯನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಪ್ರಮಾಣ ಪತ್ರವನ್ನು ಕೂಡ ಆನ್ಲೈನ್ ಮೂಲಕವೇ ಪಡೆಯಬಹುದು ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ಮಲ್ಲೇಶ್ವರದ ವೈಯಾಲಿಕಾವಲ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆದ ಹಿಂದೂ ವಿವಾಹ ಕಾಯ್ದೆ ಹಾಗೂ 7 ನಾಗರಿಕ ಸ್ನೇಹಿ ಆನ್ಲೈನ್ ಸೇವೆಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈ ಮೇಲಿನ ಪ್ರಕ್ರಿಯೆಯಲ್ಲಿ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ತೆರಳಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ಪಡೆಯಬೇಕಿತ್ತು. ಆದರೆ ಈಗ ಆನ್ಲೈನ್ನಲ್ಲಿ ಕಾವೇರಿ ತಂತ್ರಾಂಶದ ಮೂಲಕ ಹಣ ಪಾವತಿ ಮಾಡಿ ವಿವಾಹ ನೋಂದಣಿ ಮಾಡಿಕೊಳ್ಳಬಹುದು. ಇದಕ್ಕೆ ವಿವಾಹ ಆಮಂತ್ರಣ, ಮದುವೆ ಫೋಟೋ, ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು. ಬಳಿಕ ಪ್ರಮಾಣ ಪತ್ರ ಕೂಡ ಅಲ್ಲೇ ದೊರೆಯಲಿದೆ ಎಂದು ಸಚಿವರು ಮಾಹಿತಿಯನ್ನು ನೀಡಿದರು. ನೋಡಿ ಸ್ನೇಹಿತರೆ, ಇದಕ್ಕೆ ನೀವು ಏನು ದಾಖಲೆಗಳನ್ನ ಇಟ್ಕೋಬೇಕು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹಣವನ್ನು ಆನ್ಲೈನ್ ಮೂಲಕವೇ ನೀವು ಕಾವೇರಿ ತಂತ್ರಾಂಶದಲ್ಲಿ ಪಾವತಿ ಮಾಡಿ ನೋಡಿ, ವಿವಾಹ ಆಮಂತ್ರಣ, ಇನ್ವಿಟೇಷನ್ ಕಾರ್ಡು, ಮದುವೆ ಫೋಟೋ ಮತ್ತು ಮದುವೆ ವಿಡಿಯೋಗಳನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಪ್ರಸ್ತುತ ಅಭಿವೃದ್ಧಿಪಡಿಸಿದ ಸರ್ಟಿಫಿಕೇಟ್ನಲ್ಲಿ QR code ಅಳವಡಿಸಲಾಗಿದ್ದು, ಯಾವುದೇ ಕಚೇರಿಯವರು ಈ ದಾಖಲೆಯನ್ನು ವೆರಿಫೈ ಮಾಡಬಹುದು ಎಂದರು. ರಾಜ್ಯದಲ್ಲಿ ವಿವಾಹ ನೋಂದಣಿ ಕಡ್ಡಾಯವಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಕೇವಲ 30% ಮಾತ್ರ ನೋಂದಣಿ ಆಗಿದೆ. ಈ ದಾಖಲೆ ಇದ್ದರೆ ಮಾತ್ರ ವಿವಾಹಕ್ಕೆ ಅಧಿಕೃತ ಮಾನ್ಯತೆ ದೊರೆಯದಂತೆ ಆಗಲಿದೆ. ಕೆಲವು ಕಡೆ ಮದುವೆಯಾದ ಬಳಿಕ ದಾಖಲೆ ಇಲ್ಲದ ಕಾರಣ ಹಲವರು ಮೋಸ ಹೋಗಿದ್ದಾರೆ. ಇಂತಹ ಹಲವು ಪ್ರಕರಣಗಳು ಕೋರ್ಟ್ಗಳಲ್ಲಿವೆ. ಇದಕ್ಕಾಗಿ ವಿವಾಹ ನೋಂದಣಿ ಆದರೆ ಸಮಸ್ಯೆ ಇಲ್ಲ ಎಂದರು. ವಿವಾಹ ನೋಂದಣಿ ಆನ್ಲೈನ್ನಲ್ಲಿ ಪಡೆಯುವ ಮೂಲಕ ನೋಂದಣಿ ವೇಳೆ ಆಗುವ ಭ್ರಷ್ಟಾಚಾರ ಕೂಡ ನಿಲ್ಲಲಿದೆ ಎಂದರು. ಸ್ನೇಹಿತರೆ ನೋಡಿ, ವಿವಾಹ ನೋಂದಣಿ ಈಗ ನಮ್ಮ ಸರ್ಕಾರದಿಂದ ಕಡ್ಡಾಯ ಮಾಡಿಲ್ಲ, ಕಂಪಲ್ಸರಿ ಅಂತ ಮಾಡಿಲ್ಲ. ಸೊ ಹಂಗಾಗಿ ಕೇವಲ 30% ಅಷ್ಟು ಜನ ಮಾತ್ರ ವಿವಾಹವನ್ನು ನೋಂದಣಿ ಮಾಡಿಸಿರ್ತಕ್ಕಂಥದ್ದು. ಆದರೆ ವಿವಾಹ ನೋಂದಣಿ ಕಂಪಲ್ಸರಿ ಎಲ್ಲಿಗೆ ಬೇಕಾಗುತ್ತೆ ಅಂತಂದರೆ ನೋಡಿ, ವಿವಾಹವಾದಂಥ ದಂಪತಿಗಳಿಗೆ ಹೆಣ್ಣು ಮಗು ಆಯಿತು ಅಂದರೆ ಅದಕ್ಕೆ ಅವರಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕಾದ್ರೆ ವಿವಾಹ ನೋಂದಣಿ ಕಂಪಲ್ಸರಿ ಮಾಡಿಸ್ಲೇಬೇಕು. ಸೊ ಅಂಥವ್ರಿಗೆ ಇದೊಂದು ಅನುಕೂಲಕರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆನ್ಲೈನ್ ಮೂಲಕ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಆನ್ಲೈನಲ್ಲೇ ಕೂಡ ನೀವು ಸರ್ಟಿಫಿಕೇಟ್ನ ಪಡ್ಕೋಬೋದು. ನೋಡಿ, ರಿಜಿಸ್ಟರ್ ಮದುವೆಗೂ ಆನ್ಲೈನ್ ಸೇವೆಯನ್ನು ಈಗ ಮಾಡಿರ್ತಕ್ಕಂಥದ್ದು. ರಿಜಿಸ್ಟರ್ ವಿವಾಹ ಆಗಲು ತಿಂಗಳ ಮೊದಲು ವಿವಾಹ ಮಾಡಿಕೊಳ್ಳುವ ದಿನಾಂಕವನ್ನು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ದಾಖಲಿಸಬೇಕಿತ್ತು. ಇನ್ನು ಮುಂದೆ ಅದನ್ನು ಆನ್ಲೈನ್ ಮೂಲಕ ರಿಜಿಸ್ಟರ್ ಮಾಡಿಕೊಳ್ಳಬಹುದು. ಬಳಿಕ ನಿಗದಿಪಡಿಸಿದ ದಿನದಂದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆ ಮಾಡಿಕೊಳ್ಳಬಹುದು ಎಂದರು. ಸೊ ನೋಡಿ ಸ್ನೇಹಿತರೆ, ಇದು ತುಂಬ ಜನಕ್ಕೆ ಈಗ ಅನುಕೂಲ ಆಗಿದೆ. ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.